ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ ನೂರ ಎಂಬತ್ತೊಂದು. ಪ್ರೀತಿಸ್ದೋರನ್ನ ಅವಾಯ್ಡ್ ಮಾಡಿದ್ರೆ ನೋವಿನ ಆಳ ಇವಳಿಗೂ ತಿಳಿಬೇಕು ಅಂತ ಮುರಿದ ಕೈಯಲ್ಲೇ ಬ್ರೆಡ್ ತುಂಡೊಂದನ್ನು ತಗೊಳ್ಳೋಕೆ ಹರಸಾಹಸ ಮಾಡ್ತಾ ಇದ್ದ ಹರ್ಷ. ಅದನ್ನು ಕಂಡ ಚಾರ್ವಿ, ಸರ್ ಕೊಡಿ ನಾನೇ ತಿನ್ನಿಸ್ತೀನಿ ಅಂತ ಅವನ ಕೈಯಿಂದ ಪಡ್ಕೊಳ್ಳೋಕೆ ಮುಂದಾದಾಗ, ಅಯ್ಯೋ ಚಾರ್ವಿ ಮೇಡಮ್, ನೀವು ಯಾಕೆ ನನಗೆ ತಿನ್ನಿಸ್ತೀರಾ, ನಿಮಗೆ ಯಾಕೆ ಸುಮ್ಮನೆ ಶ್ರಮ, ಎಷ್ಟೇ ಆಗಲಿ ನಾವು ನಿಮಗೆ ಮೋಸ ಮಾಡಿದವರಲ್ವೇ ಅಂತ ಅವಳಿಗೆ ಮಾತಲ್ಲೇ ಚುಚ್ಚೋಕೆ ಶುರು ಮಾಡ್ದ. ಮುಂದೆ ಅವನ ಮಾತುಗಳಿಗೆ ಅವಳ ಮನಸ್ಸು ಬಹುವಾಗಿ ನೊಂದಿತ್ತು. ಹರ್ಷ ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ ಅಂತ ಬಿಕ್ಕಳಿಸಿ ಅಳುತ್ತಾ ಬೊಗಸೆಯಲ್ಲಿ ತನ್ನ ಮುಖವನ್ನು ಮುಚ್ಕೊಂಡ್ಲು. ಅವಳ ಅಳುವನ್ನು ಅವನಿಂದ ನೋಡೋಕೆ ಆಗಲಿಲ್ಲ. ಆದರೂ ಇನ್ಮುಂದೆ ಯಾವತ್ತೂ ಕೂಡ ಅವಳು ನನ್ನನ್ನು ಬಿಟ್ಟು ಹೋಗೋ ಪ್ರಯತ್ನ ಮಾಡಬಾರ್ದು ಅಂತ ಅಂದ್ಕೊಂಡ. ತನ್ನ ಎಡಗೈನಿಂದ ಅವಳ ಕೈಯನ್ನು ಸರಿಸಿ, ಈಗ ಅಳುವಂಥದ್ದೇನಾಯಿತು ಚಾರ್ವಿ ಅವರೇ? ನೀವು ನನ್ನ ಕಂಪ್ನಿಯ ಎಂಪ್ಲಾಯ್, ನಾನು ನಿಮ್ಮ ಬಾಸ್ ಅಷ್ಟೇ ಅಲ್ವಾ? ಮಧ್ಯಾಹ್ನ ನನ್ನ ಆಫೀಸಿನ ಸ್ಟಾಫ್ಗಳೆಲ್ಲರೂ ಬಂದಿದ್ದಾಗ ಅವರೆಲ್ಲರೂ ದೂರದಿಂದಾನೇ ನನ್ನನ್ನು ಮಾತಾಡಿಸ್ಕೊಂಡು ಹೋದರು. ಆದರೆ ನೀವು ಮಾತ್ರ ಯಾಕೆ ಸಪ್ರೇಟಾಗಿ ಬಂದಿದ್ದು? ಬಟ್ it's okay, ನೀವು ಬಂದಿದ್ದು ಆಯಿತು, ನನ್ನ ನೋಡಿ ಮಾತಾಡಿಸಿದ್ದು ಆಯ್ತಲ್ಲ, ತಾವಿನ್ನು ಹೊರಡಬಹುದು ಅಂತ ಬಾಗಿಲ ಕಡೆ ಕೈ ತೋರಿಸ್ದ. ಚಾರ್ವಿ ಮನಸ್ಸು ಮುದುಡಿತ್ತು. ಆದರೂ ತಾನೇ ಮಾಡ್ಕೊಂಡಿರೋದು ಅಂತ, ಹರ್ಷ ಈ ಥರ ಮಾತಾಡಬೇಡಿ ಪ್ಲೀಸ್, ನನ್ನಿಂದ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಅತ್ಲು. ಹ್ಞೂ, ನಿಮಗೆ ಮಾತ್ರ ಮನಸ್ಸಿರೋದು ಅಲ್ವಾ ಮಿಸ್ ಚಾರ್ವಿ, ನಮ್ಮದು ಕಲ್ಲು ಅಲ್ವಾ? ನಿಮಗಾದರೆ ನೋವಾಗತ್ತೆ, ನಮಗೆ ಖುಷಿ ಆಗತ್ತಾ? ನಿನಗಿಂತ ಹತ್ತು ಪಟ್ಟು ನೋವಾಗತ್ತೆ ನನಗೆ. ಆ ಪುಟ್ಟ ಮನೆಯಲ್ಲಿದ್ದಾಗ ನಿನ್ನ ಗತ ಜೀವನದ ಬಗ್ಗೆ ಹೇಳ್ಕೊಂಡ ನಂತರ ನೀನು ಏನು ಹೇಳಿದ್ದೆ ನೆನಪಿದ್ಯಾ ನಿನಗೆ? ನನ್ನಿಂದ ದೂರ ಇರೋಕ್ಕಾಗೋದಿಲ್ಲ, ನನ್ನನ್ನು ದೂರ ಮಾಡಬೇಡಿ ಅಂತ ಬೇಡ್ಕೊಂಡೆ. ಆಗ ನಾನು ಕೂಡ ಇದೇ ಥರ ಮಾತಾಡಿ ನಿನ್ನನ್ನು ದೂರ ಮಾಡಿದರೆ ನೀನೇನು ಮಾಡ್ತಾ ಇದ್ದೆ ಚಾರ್ವಿ ಅಂತ ಹೇಳ್ದವನ ಗಂಟಲು ಕಟ್ಟಿತ್ತು. ತನ್ನವಳಿಗೆ ಮಾತಿನ ಏಟು ಕೊಡ್ತಾ ಇದ್ರೂ ನೋವು ತಿಂತಾ ಇರೋದು ಮಾತ್ರ ಅವನ ಮನಸ್ಸು. ಅವನ ಎಲ್ಲ ಮಾತುಗಳಿಗೆ ಕಿವಿಯಾದವಳಿಗೆ ಉತ್ತರಿಸುವ ಧೈರ್ಯ ಇಲ್ಲ ಅನ್ನೋದಕ್ಕಿಂತ ಉತ್ತರ ಇಲ್ಲದೆ ಮೌನದ ಮೊರೆ ಹೋಗಿದ್ಲು. ಚಾರ್ವಿಯ ಅಳುವನ್ನು ಕಂಡು ಬೇಸರ ಮಾಡಿಕೊಂಡ ಹರ್ಷನ ಕಣ್ಣಲ್ಲೂ ನೀರಿತ್ತು. ಅದನ್ನು ಒರೆಸ್ಕೊಂಡೋನು, ಸಾಕು ಚಾರ್ವಿ, ಈಗ ಅಳೋದ್ರಿಂದ ಏನು ಪ್ರಯೋಜನ ಇಲ್ಲ. ನೀನೇ ಹೇಳ್ದೆ ಅಲ್ವಾ ನನ್ನ ಪಾಡಿಗೆ ನನ್ನನ್ನು ಬಿಟ್ಟರೆ ನಮ್ಮ ಆಫೀಸಲ್ಲಿ ಇರ್ತೀನಿ ಅಂತ. ಈಗ ನಾನು ಕೂಡ ಅದೇ ಥರ ಇದ್ದೀನಿ. ಸೊ ನೀನು ಆರಾಮಾಗಿರು, ನನ್ನಿಂದ ನಿಂಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಅಂದೋನು ಬೆಲ್ ಮಾಡಿ ಕೆಲಸದ ಆಳನ್ನು ಬರೋಕೆ ಹೇಳ್ದ. ಅವರು ಬಂದಾಗ ಅಮ್ಮನನ್ನು ಕಳಿಸು ಅಂತ ಹೇಳಿ ಕಳಿಸ್ದ.
ಮಿಸ್ ಚಾರ್ವಿ, ಈಗ ನೀವು ಇಲ್ಲಿಂದ ಹೊರಡಿ, ನನ್ನ ಅಮ್ಮ ಬಂದು ಇದನ್ನು ತಿನ್ನಿಸ್ತಾರೆ ಅಂತ ಹೇಳ್ದ. ಪೆಚ್ಚು ಮೋರೆ ಹೊತ್ತೋಳು ಬಾಗಿಲಿನವರೆಗೂ ಹೋದ್ಲು. ಅಷ್ಟರಲ್ಲಿ ಸರಸ್ವತಿಯವರು ಬಂದರು. ಅವರಿಗೆ, ಮೇಡಮ್, ನಿಮ್ಮ ಮಗನಿಗೆ ನಾನೇ ತಿನ್ನಿಸ್ತೀನಿ, ನೀವೇನು ವರಿ ಮಾಡ್ಕೋಬೇಡಿ, ನೀವು ಹೋಗಿ ಅಂತಂದ್ಲು. ಸರಸ್ವತಿ ಅವರು ನಗುತ್ತಾ ಆಯ್ತಮ್ಮ ಅಂತ ಅಲ್ಲಿಂದ ಹೋದರು. ತಿರುಗಿ ಬಂದ ಚಾರ್ವಿ ಹರ್ಷನ ಮುಂದೆ ಕೂರುತ್ತಾ, ಸೊ ಮಿಸ್ಟರ್ ಹರ್ಷ ಅವರೇ, ಎಲ್ಲಿ ಬಾಯ್ ಆ ಮಾಡಿ ಅಂತ ಬ್ರೆಡ್ನ ಪೀಸ್ ಒಂದನ್ನು ಹಾಲಿನಲ್ಲಿ ಅದ್ದಿ ಅವನ ಬಾಯಿ ಮುಂದೆ ಹಿಡಿದ್ಲು. ಬೇಡ ಅಂತ ಹೇಳಿದ್ನಲ್ಲ ಚಾರ್ವಿ, ಪ್ಲೀಸ್ ನೀವು ಹೋಗಿ ಅಂತಂದ. ಆದರೆ ಅವನ ಮಾತಿಗೆ ಆಯಸ್ಸು ಕಡಿಮೆ ಅಂತ ತಿಳಿದ ಚಾರ್ವಿ, ಆಯಿತು, ನಾನೀಗ ನಿಮ್ಮಿಂದ ದೂರ ಹೋಗಬೇಕು ಅಂತಂದರೆ ಈ ಬ್ರೆಡ್ಡನ್ನು ಪೂರ್ತಿಯಾಗಿ ತಿಂದು ಖಾಲಿ ಮಾಡಿ ಅಂತಂದ್ಲು. ಹರ್ಷ ಮರು ಮಾತಾಡದೆ ಬಾಯಿ ತೆರೆದ. ಆಸ್ಪತ್ರೆಯಲ್ಲಿ ಕುಸಿದು ಕುಳಿತ ದುಷ್ಯಂತ್ಗೆ ನಿಜಕ್ಕೂ ಈ ದಿಶಾ ಈ ಥರ ಮಾಡಿರಬಹುದು ಅನ್ನೋ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಎಲ್ಲ ಸರಿಯಾಯಿತು, ಇನ್ಮುಂದೆ ನಾನು ನನ್ನ ಹೆಂಡತಿ ಜೊತೆ ಅಪ್ಪ ಅಮ್ಮನ ಜೊತೆ ಜೊತೆಗೆ ಖುಷಿಯಾಗಿ ಬಾಳಬೇಕು ಅಂತ ಕನಸು ಕಂಡಿದ್ದೆ. ಆದರೆ ನನ್ನ ಕನಸು ಕನಸಾಗೆ ಉಳಿಯುತ್ತಾ? ನಾನು ನನ್ನ ಹೆಂಡತಿ ಜೊತೆ ಖುಷಿಯಾಗಿರೋಕೆ ಆ ದೇವರಿಗೂ ಇಷ್ಟವೇ ಇಲ್ವಾ? ಇಷ್ಟ ಇಲ್ಲ ಅಂತ ಅಂದಮೇಲೆ ನಮ್ಮನ್ನು ಯಾಕೆ ಒಂದು ಮಾಡಬೇಕಿತ್ತು ಅಂತ ಸಾಲು ಸಾಲು ಪ್ರಶ್ನೆಗಳು ಅವನನ್ನು ಕೊಲ್ತಾ ಇತ್ತು. ಈಗಷ್ಟೇ ನನ್ನ ಸಂಸಾರ ಖುಷಿಯಾಗಿ ಸಾಗ್ತಾ ಇದೆ, ಅಂತಹದ್ರಲ್ಲಿ ನನಗೆ ಆ ನಾಯಿ ಕಚ್ಚಿದ್ರೆ ಧೃತಿ ನಿಜಕ್ಕೂ ಎಷ್ಟು ಗಾಬರಿ ಆಗ್ತಾ ಇದ್ಲು ಅಂತ ಊಹಿಸೋಕೆ ಅವನಿಗೆ ಕಷ್ಟ ಆಯಿತು. ಡಾಕ್ಟರ್ ಹೇಳಿದ ಔಷಧಿಗಳನ್ನು ತಂದುಕೊಟ್ಟ ಧೃತಿ ತನ್ನವನ ಪಕ್ಕ ಬಂದು ಕೂತ್ಕೊಂಡು ಅವನ ಕೈಯನ್ನು ತನ್ನ ಕೈಯಲ್ಲಿ ಬೆಸೆದಾಗ ಇಹಕ್ಕೆ ಬಂದ ದುಷ್ಯಂತ್, ಧೃತಿ, ಆ ನಾಯಿ ನನಗೆ ಕಚ್ಚಿದ್ರೆ ಅಂತ ಹೇಳೋ ಅಷ್ಟರಲ್ಲಿ ಅವನ ಬಾಯಿ ಮೇಲೆ ಬೆರಳಿಟ್ಟೋಳು, ಹಾಗೆಲ್ಲ ಮಾತಾಡಬೇಡ್ರಿ, ನಂಗೆ ತುಂಬ ಭಯ ಆಗತ್ತೆ, ಪಾಪ ಆ ಸೆಕ್ಯೂರಿಟಿ ಅಂಕಲ್ಗೆ ನಾನೇ ಬಟ್ಟೆಗಳನ್ನು ಕೊಟ್ನಲ್ರಿ ನಿಮ್ಮದು, ನನ್ನಿಂದಲೇ ಇದೆಲ್ಲ ಆಗಿದ್ದು, ಅವರಿಗೆ ವಯಸ್ಸಾಗಿದೆ ರೀ, ಅವರ ದೇಹ ಆ ನೋವನ್ನು ತಡೆಯುತ್ತಾ ಅಂತ ಅಳೋಕೆ ಶುರು ಮಾಡಿದ್ಲು ಧೃತಿ. ಆ ಸೆಕ್ಯೂರಿಟಿಯವರಿಗೆ ಹೀಗೆ ಆಗಿದ್ದಕ್ಕೆ ಮರುಗಿದ್ದ ಧೃತಿ ನನಗೆ ಹೀಗಾಗಿದ್ರೆ ಅಂತ ಮುಂದೆ ಮಾತಾಡೋಕೆ ಅವರಿಂದ ಆಗಲಿಲ್ಲ. ಅಷ್ಟರಲ್ಲಿ ದುಷ್ಯಂತ್ನ ಮೊಬೈಲ್ ರಿಂಗ್ ಆಯಿತು. ಕಾಲ್ ರಿಸೀವ್ ಮಾಡಿದೋನು ತನ್ನ ತಾಯಿಗೆ ವಿಷಯವನ್ನು ತಿಳಿಸಿ ಆಸ್ಪತ್ರೆ ಹೆಸರನ್ನು ಹೇಳ್ದ.
ಚಂದ್ರಪಾಲ್ ದಂಪತಿಗಳು ಕೂಡ ಆಸ್ಪತ್ರೆಗೆ ಬಂದು ಧೃತಿ ಮತ್ತು ದುಷ್ಯಂತ್ ಇಬ್ಬರಿಗೂ ಸಮಾಧಾನ ಮಾಡಿದ್ರು. ರಾತ್ರಿಯಷ್ಟೇ ಖುಷಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿದ ಜೋಡಿಗಳು ಇಂದಿನ ದಿನ ಹೀಗೆ ಬೇಸರದಿಂದ ಇರೋದನ್ನು ಅವರಿಂದ ಸಹಿಸೋಕಾಗಲಿಲ್ಲ. ತಮ್ಮ ಮಗ ಮೂರು ವರ್ಷಗಳಿಂದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳದೆ ಈ ವರ್ಷ ಆಚರಿಸ್ಕೊಂಡ ಅಂತ ಖುಷಿ ಪಡಬೇಕು ಅಥವಾ ಅವನ ಹುಟ್ಟುಹಬ್ಬದ ದಿನ ಅವನಿಗೆ ಕಚ್ಚಬೇಕಾಗಿರೋ ನಾಯಿ ಸೆಕ್ಯೂರಿಟಿ ಅವರಿಗೆ ಕಚ್ಚಿದ್ದಕ್ಕೆ ದುಃಖ ಪಡಬೇಕು ತಿಳಿಯದಾಯಿತು ದಂಪತಿಗಳಿಗೆ. ದೇವಸ್ಥಾನಕ್ಕೆ ಹೋಗಿ ನಂತರ ಆಫೀಸಿಗೆ ಹೋಗಿ ಅಂತ ಹೇಳಿದರು. ಆದರೆ ಆಸ್ಪತ್ರೆಗೆ ಬಂದಿದ್ದರಿಂದ ಏನೋ ಕಳವಳ ಗುಣಶೀಲ ಅವರ ಮನಸ್ಸಲ್ಲಿ. ಅದೇಕೋ ಹಂಪಿಯ ವಿರೂಪಾಕ್ಷ ಗುರುಗಳನ್ನು ಭೇಟಿ ಮಾಡಬೇಕು ಅಂತ ಬಲವಾಗಿ ಅನ್ನಿಸ್ತು ಗುಣಶೀಲ ಅವರಿಗೆ. ದುಷ್ಯಂತ್, ಧೃತಿ, ನೀವಿಬ್ಬರು ಹೀಗೆ ಬೇಸರ ಮಾಡಿಕೊಂಡ್ರೆ ಹೇಗೆ? ಸೆಕ್ಯೂರಿಟಿ ಅವರ ಮನೆಯವ್ರಿಗೆ ಫೋನ್ ಮಾಡಿದ್ರಾ? ವಿಷಯ ತಿಳಿಸಿ ಅವರನ್ನು ಇಲ್ಲಿ ಕರೆಸಿ ಅಂತಂದರು. ದುಷ್ಯಂತ್ಗೂ ಸರಿ ಅಂತ ಅನಿಸಿ ಹೌಸ್ ಕೀಪಿಂಗ್ನ ಸೂಪರ್ವೈಸರ್ಗೆ ಕಾಲ್ ಮಾಡಿ ನಂಬರ್ ಪಡ್ಕೊಂಡು ತಾನೇ ಖುದ್ದಾಗಿ ವಿಷಯವನ್ನು ಮುಟ್ಟಿಸ್ದ ದುಷ್ಯಂತ್. ಸೆಕ್ಯೂರಿಟಿ ಅವರ ಮನೆಯವರು ಬಂದ ನಂತರ ಚಂದ್ರಪಾಲ್ ದಂಪತಿಗಳು ಮತ್ತು ದುಷ್ಯಂತ್ ದಂಪತಿಗಳು ನಾಲ್ಕು ಜನ ಅವರ ಹೆಂಡತಿಗೆ ಕ್ಷಮೆ ಕೇಳಿದ್ರು. ಹೀಗಾಗೋಕೆ ಕಾರಣ ಆದವರನ್ನ ನಾನು ಬಿಡೋದಿಲ್ಲ ಅಂತ ಹೇಳ್ದ ದುಷ್ಯಂತ್. ಅಮ್ಮ, ನೀನೇನು ಗಾಬರಿ ಆಗಬೇಡಿ, ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡಿ. ಆಸ್ಪತ್ರೆಯ ಪೂರ್ತಿ ಜವಾಬ್ದಾರಿ ಜೊತೆಗೆ ಅವರು ಹುಷಾರಾಗೋವರೆಗೂ ನನ್ನದೇ ಪೂರ್ತಿ ಜವಾಬ್ದಾರಿ ಅಂತ ಹೇಳಿದವನು ಅವರ ಕೈಯಲ್ಲಿ ತನ್ನ ಕೈ ಇಟ್ಟು ಕೇಳ್ಕೊಂಡ ದುಷ್ಯಂತ್. ಅಮ್ಮ, ಇದನ್ನು ನೀವು ದುಡ್ಡಿನ ದುರಹಂಕಾರ ಅಂತ ತಿಳ್ಕೋಬೇಡಿ. ನನಗೆ ಆಗಬೇಕಾಗಿದ್ದ ಅಟ್ಯಾಕ್ ನಿಮ್ಮ ಗಂಡನಿಗಾಗಿದೆ. ನಿಮ್ಮ ಗಂಡನಿಂದ ಇಂದು ನನ್ನ ಪ್ರಾಣ ಉಳಿದಿದೆ. ನಿಮ್ಮ ಗಂಡ ನನಗೆ ಜೀವ ಭಿಕ್ಷೆ ಕೊಟ್ಟಿದ್ದಾರೆ. ಅದರ ಋಣಕ್ಕಾದರೂ ನಾನು ಆಭಾರಿಯಾಗಿರಬೇಕು ಅಮ್ಮ. ನಿಮಗೆ ಯಾವುದೇ ಸಹಾಯ ಬೇಕಾದರೂ ನನಗೆ ಅಥವಾ ನಮ್ಮ ಮನೆಯ ಯಾರಿಗಾದರೂ ಒಂದು ಕಾಲ್ ಮಾಡಿ ಸಾಕು ಅಂತಂದ. ಸೆಕ್ಯೂರಿಟಿಯ ಹೆಂಡತಿಗೂ ವಯಸ್ಸಾಗಿತ್ತು, ಆದರೂ ದುಡ್ದು ತಿನ್ನೋ ಸ್ವಾಭಿಮಾನಿ ಅವರು. ದುಷ್ಯಂತ್ನ ಮಾತಿಗೆ, ಹಾಗೆಲ್ಲ ಮಾತಾಡಬೇಡಿ ಸರ್, ನಾವು ಬಡವರೇ ಇರ್ಬೋದು, ಆದರೆ ಬೇಡಿ ತಿನ್ನೋಕೆ ನಮಗೆ ಮನಸ್ಸಿಲ್ಲ. ನನ್ನ ಗಂಡನ ಆಸ್ಪತ್ರೆ ಖರ್ಚನ್ನು ನೋಡ್ಕೋತೀನಿ ಅಂತ ಹೇಳಿದ್ದೀರಲ್ಲ, ಅದಷ್ಟೇ ಸಾಕು ನನಗೆ. ಅವರ ತಿಂಗಳ ಸಂಬಳ ಮಾತ್ರವೇ ನಮಗೆ ಸಾಕು ಅಂತಂದರು. ಅವರ ಮಾತಿಗೆ ಅಲ್ಲಿದ್ದವರೆಲ್ಲರೂ ಅಕ್ಷರಶಃ ಮೂಕ ವಿಸ್ಮಿತರಾದರು. ಆಯಿತು ಅಮ್ಮ, ನೀವು ಹೇಳಿದ ಹಾಗೆ ಆಗಲಿ. ಆದರೆ ಅಂಕಲ್ ಹುಷಾರಾಗೋವರೆಗೂ ಎಷ್ಟು ದಿನ ಮನೆಯಲ್ಲಿರ್ತಾರೋ ಅವರಿಗೆ ಅವರ ಸಂಬಳ ಸಿಕ್ಕೇ ಸಿಗುತ್ತೆ. ನಾನು ನಿಮ್ಮ ಮಗಳು ಅಂತ ಅಂದ್ಕೊಂಡು ಹಣವನ್ನು ತಗೋಬೇಕು ಅಷ್ಟೆ ಹೇಳಿದ್ಲು ಧೃತಿ.
ಆಯ್ತಮ್ಮ ಅಂತಂದ್ರು ಸೆಕ್ಯೂರಿಟಿಯ ಹೆಂಡತಿ. ಸರಿ, ಈಗ ನೀವೆಲ್ಲ ಹೊರಡಿ, ನನ್ನ ಗಂಡನನ್ನು ನಾನು ನೋಡ್ಕೋತೀನಿ ಅಂತಂದಾಗ ಅವರ ಕೈಲಿ ಸಾಕಷ್ಟು ದುಡ್ಡನ್ನು ಇಟ್ಟ ಧೃತಿ, ಬರೋವಾಗ ಅವಸರವಾಗಿ ಬಂದಿದ್ದೀರಿ ಅಂತ ಅನ್ಸತ್ತೆ, ತಿಂಡಿ ಮಾಡಿದಿರೋ ಇಲ್ವೋ, ಅಂಕಲ್ಗೆ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಮೊದಲು ನೀವು ಹೋಗಿ ತಿಂಡಿ ಮಾಡಿ ಬನ್ನಿ, ನಿಮಗೂ ವಯಸ್ಸಾಗಿದೆ, ನಮ್ಮ ಮನೆಯ ಯಾರಾದರೂ ಒಬ್ಬರನ್ನ ಇಲ್ಲಿ ಕಳಿಸ್ಕೊಡ್ತೀನಿ ಅಂತ ಅಂದ್ಲು. ಯಾರೂ ಬೇಡಮ್ಮ, ನನ್ನ ಮಗ ಬರ್ತಾನೆ, ಅವನಿಗೆ ವಿಷಯ ಹೇಳಿದ್ದೀನಿ ನಾನು ಅಂತ ಹೇಳಿದ್ರು ಅವರು. ಸರಿ ಅಂತ ಎಲ್ಲರೂ ಮತ್ತೊಮ್ಮೆ ಕ್ಷಮೆ ಕೇಳಿ ಅಲ್ಲಿಂದ ಹೊರಟರು. ಧೃತಿ ಮತ್ತು ದುಷ್ಯಂತ್ ಇಬ್ಬರು ಮನೆಯ ಫುಟೇಜ್ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಹೊರಟ್ರೆ, ಗುಣಶೀಲ ಮತ್ತು ಚಂದ್ರಪಾಲ್ ದಂಪತಿಗಳು ದೇವಸ್ಥಾನಕ್ಕೆ ಹೊರಟರು. ಚಂದ್ರಪಾಲ್ ಅವರಿಗೂ ಕೂಡ ತಮ್ಮ ಮನೆಗೆ ಯಾವುದೋ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಅನ್ಸೋಕೆ ಶುರುವಾಯಿತು. ಆದರೆ ಅದು ದಿಶಾ ಎನ್ನುವ ಹೆಣ್ಣಿನ ಕೆಟ್ಟ ಕಣ್ಣು ಅಂತ ತಿಳಿಯಲಿಲ್ಲ ಅವರಿಗೆ. ದಿಶಾಳೆ ಈ ಕೆಲಸ ಮಾಡಿಸಿದಾಳೆ ಅನ್ನೋದಕ್ಕೆ ಸಾಕ್ಷಿಗಳಿಲ್ಲ. ಆದರೆ ಅವಳು ಈ ಕೆಲಸ ಮಾಡಿಸಿದಾಳೆ ಅಂತ ತಿಳಿದ್ರೆ ಅವಳ ಗತಿ? ದುಷ್ಯಂತ್ನ ಇನ್ನೊಂದು ಮುಖ ನೋಡ್ತಾಳೆ ಅವಳು. ಕಥೆ ಮುಂದುವರಿಯುತ್ತೆ.